ಇದ್ದೀನಿ. ಏನೋ ಶಿವಮೊಗ್ಗಕ್ಕೆ ಯಾಕೆ ಹೋಗಿದ್ದೆ ಅಂತ, ಈ ಹಿಂದೆ ಈ ಸರ್ಕಾರ ಬಂದಾಗ, ಈ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದಾಗ ಮಧು ಬಂಗಾರಪ್ಪನವರು, ಅಫ್ಕೋರ್ಸ್ ಈಗಲೂ ಅವರೇ ಶಿಕ್ಷಣ ಸಚಿವರು, ಮಧು ಬಂಗಾರಪ್ಪನವರು ಒಂದು SSLC ಎಕ್ಸಾಮನ್ನು ನಡೆಸಲಿಕ್ಕೋಸ್ಕರ ನೇತೃತ್ವ ವಹಿಸಿದರು. ನಿಮ್ಗೆ ಗೊತ್ತಿದೆ, ಶಿಕ್ಷಣ ಸಚಿವರು ಅದರ ಮುಂದಾಳತ್ವ ವಹಿಸ್ತಾರೆ. ಆ SSLC ಎಕ್ಸಾಮ್ನಲ್ಲಿ ಹೇಗಿತ್ತು ಅಂತಂದರೆ, ಸೋಮವಾರ ಬೆಳಗ್ಗೆ ಎಕ್ಸಾಮು, ಮಂಗಳವಾರ ಬೆಳಿಗ್ಗೆ, ಬುಧವಾರ ಬೆಳಿಗ್ಗೆ, ಗುರುವಾರ ಬೆಳಿಗ್ಗೆ, ಶನಿವಾರನೂ ಬೆಳಿಗ್ಗೆ, ಶುಕ್ರವಾರ ಮಾತ್ರ ಮಧ್ಯಾಹ್ನ ಎಕ್ಸಾಮು. ನಾನು ನನ್ನ ಎಕ್ಸ್ ಖಾತೆಯ ಮೂಲಕ ಶಿಕ್ಷಣ ಸಚಿವರನ್ನು ಕೇಳಿದ್ದೆ, ಎಲ್ಲ ದಿನಗಳಲ್ಲೂ ಕೂಡ ನೀವು ಇಂಥ ದಿನಗಳಲ್ಲಿ ಬೆಳಗ್ಗೆನೇ ಎಕ್ಸಾಮ್ ಮಾಡಿದ್ದೀರಾ, ಶುಕ್ರವಾರ ಮಾತ್ರ ಮಧ್ಯಾಹ್ನ ಯಾಕೆ? ನಿಮಗೆ ಈ ಶುಕ್ರವಾರ ಮಧ್ಯಾಹ್ನ ಮಾಡಿರೋದು ನಮಾಜ್ಗೆ ಟೈಮ್ ಕೊಡ್ಲಿಕ್ಕ ಅಂತ ಸಹಜವಾಗಿರುವಂಥ ಪ್ರಶ್ನೆಗೆ ಶಿವಮೊಗ್ಗದ ಜಯನಗರದ ಪೊಲೀಸರು ನನ್ನ ಮೇಲೆ ಒಂದು ಕೇಸನ್ನು ಲಾಡ್ಜ್ ಮಾಡಿ FIR ಮಾಡಿ, ಇವತ್ತು ನಾನು ಅದಕ್ಕೆ ಕೋರ್ಟಿಗೆ ಹೋಗಿದ್ದೆ. ಅಫ್ಕೋರ್ಸ್ ನಿಮ್ಗೆ ಗೊತ್ತಿದೆ, ತಾರೀಖ್ ಪರ್ ತಾರೀಖ್ ನಮ್ಮ ಕೋರ್ಟ್ಗಳಲ್ಲಿ ಸಿಗ್ತಾ ಇರುತ್ತೆ. ಮತ್ತೊಂದು ತಾರೀಖ್ ಸಿಕ್ಕಿದೆ, I am going anyhow fine. ನಾನು ಹೇಳಿದ್ನಲ್ಲ, ನಾವು ಬಾಗೋದಿಲ್ಲ, ಈ ದೇಶವನ್ನು ಬಾಗಿಸ್ಲಿಕ್ಕೂ ಬಿಡೋದಿಲ್ಲ ಅಂತ. ಸೌಗಂಧ ಮುಜೆ ಇಸ್ ಮಿಟ್ಟಿ ಕಿ ಮೇ ದೇಶ ನಹಿ ಝುಕ್ನೆ ದೂಂಗಾ ಅಂತ ಒಂದು ಹಾಡು, ಒಂದು ಅದ್ಭುತವಾಗಿರುವಂಥ ಗೀತೆ. ಇನ್ಫ್ಯಾಕ್ಟ್ 2014ನಲ್ಲಿ ನರೇಂದ್ರ ಮೋದಿ ಅವರ ಚುನಾವಣಾ ಪ್ರಚಾರದಲ್ಲಿ ನಾವೆಲ್ಲರೂ ಹೆಮ್ಮೆಯಿಂದ ಹಾಡ್ತಿದ್ದಂಥ ಗೀತೆ ಇದು, ಈ ದೇಶದ ಗೌರವವನ್ನು ಮಣ್ಣಾಗ್ಲಿಕ್ಕೆ ಬಿಡೋದಿಲ್ಲ ಅಂತ. ಅದಕ್ಕೆ ನಾವೆಲ್ಲರೂ ಜೊತೆ ಆಗಬೇಕು, ಯಾರೋ ಒಬ್ಬರಾದರೆ ಆಗೋದಿಲ್ಲ ಅಂತ. ಈ ದೇಶದ ವಿಚಾರ ಬಂದಾಗ ನಾನು ಆ್ಯಕ್ಚುಲಿ ಈ ಲೈವ್ ಬಂದಿದ್ದು ನನ್ನ ಕೇಸಿನ ಕತೆ ಹೇಳಲಿಕ್ಕಲ್ಲ, ಆದರೆ ನಾನು ವಾಸ್ತವವಾಗಿ ಲೈವ್ ಬಂದಿದ್ದು ಯಾಕೆ ಅಂತಂದರೆ, ನಾಡಿದ್ದು ಅಂದರೆ ಭಾನುವಾರ ನಾವೊಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಸೌಗಂಧ ಮುಜೆ ಇಸ್ ಮಿಟ್ಟಿ ಕಿ ಮೇ ದೇಶ ನಹಿ ಝುಕ್ನೆ ದೂಂಗಾ ಅಂತ ಹೇಳ್ತಾರಲ್ಲ, ನಾನೂ ಬಾಗೋದಿಲ್ಲ, ಈ ದೇಶವನ್ನು ಕೂಡ ಬಾಗ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳುವಂಥ ಆ ವಿಚಾರವನ್ನ ಮತ್ತೊಮ್ಮೆ ನಿಮ್ಮೊಂದಿಗೆ ಹಂಚಿಕೊಳ್ಳುವಂಥ ಪುಟ್ಟ ಪ್ರಯತ್ನ. ಅಂದಾಗೆ ಆ ಹಾಡನ್ನು ಕೂಡ ಅವತ್ತು ನಾವು ಹಾಡ್ತಾ ಇದ್ದೀವಿ. ಆ ಇಡೀ ಕಾರ್ಯಕ್ರಮದ ವೈಶಿಷ್ಟ್ಯ ಏನು ಅಂತಂದ್ರೆ, ಈ ದೇಶದ ಪರಂಪರೆಯನ್ನ ಮತ್ತೊಮ್ಮೆ ನೆನಪಿಸಿಕೊಡುವಂಥ ಪ್ರಯತ್ನ. ಎಲ್ರಿಗೂ ಗೊತ್ತು, ಆದರೆ ಮರ್ತೋಗಿದ್ದೀವಿ, ಅದನ್ನು ನೆನಪಿಸಿಕೊಡುವಂಥ ಪ್ರಯತ್ನ. ಅದರ ಜೊತೆಗೆ ಈ ದೇಶದ ಇವತ್ತಿನ ಸಾಧನೆಗಳೇನು, ಈ ದೇಶ ಯಾವ ದಿಕ್ಕಲ್ಲಿ ಹೋಗ್ತಾ ಇದೆ, ಈ ದೇಶದ ತರುಣರ ಹೋರಾಟದ ಆ ಪರಿಕಲ್ಪನೆಗಳೇನು, ಇವೆಲ್ಲವನ್ನು ನಿಮ್ಮ ಮುಂದೆ ಇಡುವಂಥ ಒಂದು ವಿಶಿಷ್ಟವಾಗಿರುವಂಥ ಪ್ರಯತ್ನವಾಗಿ ನಾನೇ ಭಾರತ ಅಂತ ಕಾರ್ಯಕ್ರಮ ಮಾಡ್ತಿದ್ದೀವಿ. ಬಹಳ ಹಿಂದೆ, ಇವತ್ತಿಗೆ 10 ವರ್ಷಗಳ ಹಿಂದೆ ಜಾಗೋ ಭಾರತ್ ಅಂತ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ವಿ. ತರುಣರೊಳಗೆ ದೇಶಭಕ್ತಿಯ ಕಿಚ್ಚನ್ನು ಹೊತ್ತಿಸಿದ ಕಾರ್ಯಕ್ರಮ ಅದು. ನನಗನ್ಸುತ್ತೆ ಇವತ್ತು ವಾಪಸ್ ಈ ಭಾರತ ಹೊಸ ಸ್ವರೂಪದಲ್ಲಿ ಹೋಗ್ತಾ ಇರುವಾಗ ಜೆನ್ ಝೀನ, ಜೆನ್ ಆಲ್ಫಾನ ಮತ್ತೊಮ್ಮೆ ಭಾರತೀಯತೆ ಕಡೆಗೆ ಎಳೆದು ತರುವಂತ ಒಂದು ಒಂದು ದೊಡ್ಡ ಪ್ರಯತ್ನ ಆಗಬೇಕಾಗಿದೆ. ಆ ಪ್ರಯತ್ನಕ್ಕೆ ನಾವಂತೂ ಸಜ್ಜಾಗಿದ್ದೀವಿ, ನೀವು ನಮ್ಮ ಜೊತೆ ಕೈ ಜೋಡಿಸಿ ಅಂತ. 7ನೇ ತಾರೀಕು ಭಾನುವಾರ ನಾವು ಸಂಜೆ 5:30ಗೆ ಕಾರ್ಯಕ್ರಮ ಆರಂಭಿಸ್ತೀವಿ. ಕಾರ್ಯಕ್ರಮ ಇರೋದು ಬೆಂಗಳೂರಿನ ಬಸವನಗುಡಿಯ APS ಕಾಲೇಜಿನ ಆಡಿಟೋರಿಯಂನಲ್ಲಿ. ಇಲ್ಲಿ ಕಾರ್ಯಕ್ರಮ ನಡೆಯುತ್ತೆ. APSನವರ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ.
ಸೀಟುಗಳು ಬಹಳ ಕಡಿಮೆ ಇದೆ, ಆಲ್ರೆಡಿ ಹೆಚ್ಚು ಕಡಿಮೆ ತುಂಬಿದೆ. ನಾನು ಸೀಟುಗಳಿಗೆ ಬನ್ನಿ ಅಂತ ಕರೆಯೋಕ್ಕಿಂತ ಹೆಚ್ಚು ಈ ಕಾರ್ಯಕ್ರಮವನ್ನು ನೀವು ಆನಂದಿಸಬೇಕು ಅಂತ ಆಹ್ವಾನಿಸ್ತಾ ಇದ್ದೀನಿ. ನೀವು ದಯಮಾಡಿ ಬನ್ನಿ, ಈ ಕಾರ್ಯಕ್ರಮವನ್ನು ನೋಡಿ. ಈ ಕಾರ್ಯಕ್ರಮವನ್ನು ಇಡೀ ರಾಜ್ಯಾದ್ಯಂತ ವಿಸ್ತರಿಸಬೇಕು, ಒಂದಷ್ಟು ಜನ ತರುಣರನ್ನ ಈ ಕಾರ್ಯಕ್ರಮ ಮಾಡಬಲ್ಲವರನ್ನ ತಯಾರು ಮಾಡಬೇಕು ಅಂತ ನಾವೆಲ್ಲರೂ ಆಲೋಚನೆ ಮಾಡ್ತಾ ಇದ್ದೀವಿ. ಭಾರತವನ್ನ ಹೊಸ ಸ್ವರೂಪದಲ್ಲಿ ನಿರ್ಮಾಣ ಮಾಡಬೇಕು. ರಷ್ಯಾದ ಪುತಿನ್ ಭಾರತಕ್ಕೆ ಬಂದಿದ್ದಾರೆ. ಬಂದಿರುವಾಗ ಅವರು ಭಾರತದ ಕುರಿತಂತೆ ಆಡ್ತಾ ಇರುವಂಥ ಮಾತುಗಳು, ಇವತ್ತು ಭಾರತ ಯಾರ ಮುಂದೆ ತಲೆ ತಗ್ಗಿಸುವಂಥ ಸ್ಥಿತಿಯಲ್ಲಿಲ್ಲ ಅಂತ ಅವ್ರು ಹೇಳ್ತಾ ಇರುವಂಥ ಮಾತುಗಳು, ಭಾರತಕ್ಕೆ ಅವ್ರು ಇವತ್ತು ಕೊಡ್ತಾ ಇರುವಂಥ ಆಪರ್ಚುನಿಟಿ ಎಲ್ಲ ನೋಡಿದರೆ ಭಾರತ ಯಾವುದೋ ಒಂದು ರಾಷ್ಟ್ರದ ಬಾಲಂಗೋಚಿಯಾಗಿಲ್ಲ, ಉಲ್ಟಾ ಭಾರತವೂ ಕೂಡ ತನ್ನದ್ದೇ ದಿಕ್ಕಿನಲ್ಲಿ ಒಂದು ಪವರ್ಫುಲ್ ಆಗಿರುವಂಥ ರಾಷ್ಟ್ರ ಅಂತ ಪ್ರೂವ್ ಆಗ್ತಾ ಇರುವಂಥ ಈ ಹೊತ್ತಲ್ಲಿ ನಾನು ನೀವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳಬೇಕು, ನಾನೇ ಭಾರತ ಅಂತ. ಆ ಭಾರತ ನಾನೇ ಅಂತ ಹೇಳುವಂಥ, ನಾವೆಲ್ಲರೂ ಹೇಳ್ಬೋದಾಗಿರುವಂಥ ಆ ಘೋಷಣೆಯನ್ನು ಮೊಳಗಿಸುವಂಥ ಹೊತ್ತು. ನಾನು ನಿಮಗೆ ಪ್ರಾಮಿಸ್ ಮಾಡ್ತೀನಿ, ಅವತ್ತು ನೀವು ಅದ್ಭುತವಾಗಿರುವಂಥ ಹಾಡನ್ನು ಕೇಳ್ತೀರಾ, ಭಾರತದ ಪರಂಪರೆ ನೆನಪಿಸ್ಕೊಳ್ತೀರಾ, ಪ್ರೇರಣೆ ಕೊಡಬಲ್ಲಂಥ ನಾಟಕಗಳನ್ನು ನೋಡ್ತೀವಿ ಮತ್ತು ನಮ್ಮೊಳಗೆ ಒಂದು ವಿಶೇಷವಾದ ಆನಂದವನ್ನು ಹುಟ್ಟಿಸಬಲ್ಲಂಥ ನೃತ್ಯಗಳನ್ನು ನೋಡ್ತೀವಿ. ಕೊನೆಗೆ ಒಟ್ಟಾರೆ ಒಂದು 2-2.5 ಗಂಟೆಗಳ ಕಾಲ ದೇಶಭಕ್ತಿಯ ವಾತಾವರಣದೊಳಗೆ ನಾವು ಮೈ ಮರೆತು ಹೋಗ್ತೀವಿ ಅನ್ನುವಂಥ ಚಾಲೆಂಜನ್ನು ನಾನು ಮಾಡಬಲ್ಲೆ. ಒಂದೇ ಒಂದು ವಿನಂತಿ ಏನು ಅಂತಂದರೆ, ನೀವು ನಿಮ್ಮ ರಿಜಿಸ್ಟ್ರೇಷನ್ ದಯವಿಟ್ಟು ಮಾಡ್ಕೊಳ್ಳಿ. ರಿಜಿಸ್ಟ್ರೇಷನ್ ಮಾಡ್ಕೊಂಡು ಬಂದವರಿಗೆ ಅಫ್ಕೋರ್ಸ್ ನಾವು ಅವಕಾಶ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆಡಿಟೋರಿಯಮಲ್ಲಿ ತುಂಬ ಜನರಿಗೆ ನಾವು ತುಂಬಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಬನ್ನಿ ಅಂತ ನಾನು ನಿಮ್ಮನ್ನು ಕೇಳಲಿಕ್ಕೋಸ್ಕರ, ಆಹ್ವಾನಿಸ್ಲಿಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀನಿ. ಭಾನುವಾರ ಸಂಜೆ 5:30ಗೆ ನಾನು, ನೀವು ಮತ್ತು ನಾನೇ ಭಾರತ ಜೊತೆಯಾಗೋಣ. ನಾವೆಲ್ಲರೂ ಕೂಡೋಣ, ನಾವೆಲ್ಲರೂ ಹಾಡೋಣ, ನಾವೆಲ್ಲರೂ ಭಾರತದ ಕಥೆಗಳನ್ನು ಕೇಳ್ತಾ ಹೊಸದಾಗಿ ಹೊಸದಾಗಿ ಭಾರತವನ್ನು ಕಟ್ಟುವಂಥ ಉತ್ಸಾಹವನ್ನು ಬೆಳೆಸ್ಕೊಳ್ಳೋಣ. ನೆನಪಿಟ್ಕೊಳ್ಳಿ, ಈ ರಾಷ್ಟ್ರ ನಿನ್ನೆ ಮೊನ್ನೆ ಹುಟ್ಟಿದ್ದಲ್ಲ, ಸಾವಿರಾರು ವರ್ಷಗಳ ಇತಿಹಾಸ ಇದಕ್ಕೆ. ಇದು ಬೇರೆ ರಾಷ್ಟ್ರಗಳು ಇದರ ಜೊತೆಗೆ ಹುಟ್ಟಿರಬಹುದು, ಆದರೆ ಈ ರಾಷ್ಟ್ರ ಅವೆಲ್ಲ ರಾಷ್ಟ್ರಗಳು ಸತ್ತ ನಂತರವೂ ಕೂಡ ಇವತ್ತಿಗೂ ಬದುಕಿದೆ. ಈ ಕಂಟಿನ್ಯೂಟಿ ಇದೆಯಲ್ಲ, ಇದೊಂದು ಅದ್ಭುತವಾದ್ದು. ಅದನ್ನು ಸ್ಮರಿಸಿಕೊಳ್ಳುವ, ಅದರೊಂದಿಗೆ ನಾಲ್ಕು ಹೆಜ್ಜೆ ಹಾಕುವಂಥ ಒಂದು ಪುಟ್ಟ ಪ್ರಯತ್ನ ನಾನೇ ಭಾರತದೊಂದಿಗೆ ಮಾಡ್ತಾ ಇದ್ದೀವಿ. ಬನ್ನಿ, ನಾವೆಲ್ಲರೂ ಜೊತೆಯಾಗೋಣ, ನಾನೇ ಭಾರತವನ್ನು ನೋಡೋಣ, ಆನಂದಿಸೋಣ, ಭಾರತಕ್ಕೋಸ್ಕರ ಬದುಕುವ ಪ್ರಯತ್ನ. ನಾನು ಬಾಗೋದಿಲ್ಲ, ಈ ದೇಶವನ್ನು ಬಾಗಿಸ್ಲಿಕ್ಕೆ ಬಿಡೋದಿಲ್ಲ ಅನ್ನುವಂಥ ಎಚ್ಚರಿಕೆಯ ಸಂದೇಶವನ್ನು ಎಲ್ರಿಗೂ ಕೊಡೋಣ. ಮತ್ತೆ 7ನೇ ತಾರೀಕು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.